ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಲಾಗ್ಗೆ ಆಗಲೇ ನೀವು ತಮ್ಲೈನಲ್ಲಿ ನೋಡ್ಬಿಟ್ಟಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ welcome, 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 welcome to my YouTube channel. ಇವತ್ತಿನ ಒಂದು ಏನಂತ ಹೇಳಿದ್ರೆ, ನನ್ನ ಒಂದು ಕಣ್ಣೀರಿನ ಕತೆಗಳು ಯಾವ ರೀತಿ ಇತ್ತು, ನನ್ನ ಒಂದು ಕಣ್ಣೀರಿನ ಜೀವನ ಯಾವ ಥರ ನಡ್ಕೊಂಡು ಹೋಗ್ತಾ ಇತ್ತು, ಮುಂಚೆ ಎಲ್ಲ ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೆ, ಎಷ್ಟು ನೋವು ಅನುಭವಿಸಿದ್ದೀನಿ ಅನ್ನೋದ್ರ ಬಗ್ಗೆ ಇವತ್ತಿನ ಲಾಗ್ನಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಯಾವತ್ತೇ ಆಗಿರಲಿ ಯಾರಿಗೂ ಮೋಸ ಮಾಡಿಲ್ಲ ಅಂದರೆ ಆ ದೇವರು ನಮ್ಗೆ ಮೋಸ ಮಾಡಲ್ಲ. ಸೊ ಈ ಭರವಸೆ ಇಟ್ಕೊಂಡೇ ನಾನು ಮುಂದೆ ಹೋಗ್ತಾ ಇದ್ದೀನಿ. ನೀವು ಸಹ ಅದನ್ನೇ ಇಟ್ಕೊಂಡು ಮುಂದೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome, welcome, welcome to my YouTube channel. ಅಂದಮೇಲೆ ಏಳು ಬೀಳು ಎಲ್ಲ ಇರುತ್ತೆ ಅಲ್ವಾ? ಕಷ್ಟ ಸುಖ ಏಳು ಬೀಳು ಪ್ರತಿಯೊಂದೂ ಜಯಿಸ್ಕೊಂತ ಹೋದಾಗ್ಲೇ ಆ ಒಂದು ಮನುಷ್ಯನ ಒಂದು ಲೈಫ್ ಸಕ್ಸಸ್ ಆಗುವಂಥದ್ದು. ಹಾಗೇನೆ ಏನಪ್ಪಾ ಅಂತ ಹೇಳಿದ್ರೆ, ನಾನು ಬೆಳೆದು ಬಂದಂಥ ವಾತಾವರಣ ಹೇಗಿತ್ತು ಅಂತ ನಿಮ್ಗೆ ಆಲ್ರೆಡಿ ನಾನು ಹೇಳಿ ಇಟ್ಕೊಂಡಿದ್ದೀನಿ. ನಾನು ಹಾಗೇನೆ ಏನಂತ ಹೇಳಿದ್ರೆ, ಸೊ ನಾನು ಒಂದು ಕೆಲಸಕ್ಕೆ ರಿಸೈನ್ ಮಾಡಿ, ನನ್ನ ಕೆಲಸ ಕೈ ತುಂಬ ಸಂಬಳ ಬರ್ತಿತ್ತು. ಸೊ ಅದನ್ನು ರಿಸೈನ್ ಮಾಡಿ ತುಂಬ ಒಂದು ಟೈಮ್ನಲ್ಲಿ ಏನಂತ ಹೇಳಿದ್ರೆ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಸೊ ಅದು ತುಂಬ ನನಗೆ ಮನಸ್ಸಿಗೆ ನೋವಂಥದ್ದು. ಏನಂತ ಹೇಳಿದ್ರೆ, ಕೆಲವರೆಲ್ಲ ನನ್ನನ್ನು ಕೀಳಾಗಿ ನೋಡಿದ್ರು. ಎಷ್ಟು ಕೀಳಾಗಿ ನೋಡಿದ್ರು ಅಂದರೆ, ನಾನೇನಾದರೂ ತಪ್ಪು ಮಾಡಿದ್ದೀನಾ, ಮತ್ತು ನನ್ನ ಜೀವನದಲ್ಲಿ ನಾನೇನಾದರೂ ನನಗೆ ಯಾರಿಗಾದ್ರು ಮೋಸ ಮಾಡಿದ್ದೀನಾ, ಏನೂ ಇಲ್ಲ. ಆದರೆ ಏನಂತ ಹೇಳಿದ್ರೆ, ಪ್ರಪಂಚದಲ್ಲಿ ಏನೂ ಮಾಡದೇ ಇದ್ದಷ್ಟು ತಪ್ಪು ಮಾಡಿದ್ದೀನಿ ಅನ್ನೋ ಒಂದು ತೀರ್ಮಾನಕ್ಕೆ ಜನಗಳು ಬಂದ್ಬಿಟ್ರು. ಸೊ ಆ ಟೈಮ್ನಲ್ಲಿ ನನಗೆ ಏನು ಅಂತ ಹೇಳಿದ್ರೆ, ಕುತ್ತಿಗೆ ಗಂಟ ಬಂದ್ಬಿಡ್ತು. ನನ್ನ ಒಂದು ಏನಂದರೆ, ಆ ಟೈಮ್ನಲ್ಲಿ ನಿಜಕ್ಕೂ ನಾನು ಅಂತ ಹೇಳಿದ್ರೆ ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ದೆ. ಇದು ನನ್ನ ಜೀವನದಲ್ಲೇ ನಾನು ತಗೊಂಡಿರೋಂಥ ಒಂದು ವರ್ಸ್ಟ್ ನಿರ್ಧಾರ. ಯಾಕಂದರೆ ನಾನು ಲೈಫಲ್ಲಿ ಇಷ್ಟೊಂದು ಜನಕ್ಕೆ ನಾನು ಪಾಠ ಹೇಳ್ತೀನಿ, ಇಷ್ಟೊಂದು ಜನಕ್ಕೆ ನಾನು ಇದು ಮಾತಾಡ್ತೀನಿ, ಆದರೆ ನಾನೊಂದು ದಿನ ಸೂಸೈಡ್ ಗಂಟ ಹೋಗಿದ್ದೆ. ಸೂಸೈಡ್ ಗಂಟ ಹೋಗಿ KRS, Krishnaraja Sagara KRS ಕೇಳಿದಿರಲ್ವಾ, KRSದ್ದು ಆ ಡ್ಯಾಮ್ ಮೇಲೆ ಹೊರ್ಟೋಗಿದೆ. ಡ್ಯಾಮ್ ಮೇಲೆ ಹೋಗ್ಬಿಟ್ಟು ಬೇಡ, ನನ್ನ ಲೈಫ್ನ ಎಂಡ್ ಮಾಡ್ಕೊಬಿಡೋಣ. ಯಾಕಂತ ಹೇಳಿದ್ರೆ ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾ ಇದ್ರು ಅಂದರೆ, ನನ್ನನ್ನು ಅಷ್ಟು ಕೀಳಾಗಿ ನೋಡಿದಾಗ ನನಗೆ ಆ ಲೈಫ್ ಬೇಕಾ, ಆ ಲೈಫಿಂದ ನಾನು ನಿಜವಾಗ್ಲೂ ಖುಷಿಯಾಗಿದ್ದೀನಾ? ಯಾಕಂದರೆ ನನ್ಗೆ ತುಂಬ ಮನ್ಸಿಗೆ ಬೇಜಾರಾಯಿತು ಆ ದಿನಗಳಲ್ಲಿ. ಯಾಕಂದರೆ ಅದು ತುಂಬ ಕೆಟ್ಟದಾದಂಥ ಸಮಯ ನನಗೆ. ನಾನು ಲೈಫ್ನಲ್ಲಿ ಯಾವತ್ತೂ ಆದಷ್ಟು ನೋವನ್ನ ಅನುಭವಿಸೇ ಇಲ್ಲ. ಸೂಸೈಡ್ ಮಾಡಬೇಕು ಅಂದ್ಬಿಟ್ಟು ಹೊರಟೋದೆ. ಹೊರಟೋಗ್ಬಿಟ್ಟು ಇನ್ನೇನು ಬೀಳಬೇಕು, ಇದು ಮಾಡಬೇಕು ಅಂದಾಗ ಅಲ್ಲಿಗೆ <laughs> ನೋಡಿ, ನಾನು ದೇವ್ರಿಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ. ದೇವ್ರ ರೂಪದಲ್ಲಿ ಒಬ್ಬ ಪೊಲೀಸ್ನವ್ರು ಬಂದರು. ಸೊ ಪೊಲೀಸ್ನವ್ರು ಬಂದ್ಬಿಟ್ಟು ಹೇಳಿದ್ರು, ಏನಕ್ಕಮ್ಮ ಇಲ್ಲಿ ನಿಂತಿದ್ಯಾ ನೀನು, ಯಾಕಪ್ಪ ಏನಾಯ್ತು ನಿನಗೆ, ಏನಾದ್ರೂ ಇದು ಮಾಡ್ತಾ ಇದೆಯಾ, ಇಲ್ಲೇನೋ ಫೋಟೋ ತೊಗೊಳಕ್ ಬಂದಿದ್ಯಾ, ಹಂಗೆ ಹಿಂಗೆ ಅಂದರು. ಇಲ್ಲ ಸುಮ್ಮನೆ ಬಂದೆ, ಮನ್ಸಿಗೆ ಬೇಜಾರಾಯಿತು ಅಂದು. ಮನ್ಸಿಗೆ ಬೇಜಾರಾಯಿತು ಅಂದ ತಕ್ಷಣನೇ ಅವರೆಲ್ಲ ಸೂಸೈಡ್ ಕೇಸೇ ಇರಬೇಕಿದ್ದು ಅಂದ್ಬಿಟ್ಟು ಕರ್ಕೊಂಡೋಗಿ ಕೂರಿಸ್ಕೊಂಡು ಮಾತಾಡಿದ್ರು. ಒಂದು ಹಾಫ್ ಆನ್ ಅವರು ನನ್ನ ಜೊತೆ ಕುತ್ಕೊಂಡು ಮಾತಾಡಿದ್ರು. ಎಷ್ಟು ನನಗೇನು ಅನ್ನಿಸ್ತಿರ್ಬೇಕು ಲೆಕ್ಕ ಹಾಕೊಳ್ಳಿ. ಪಾಪ ಆ ವ್ಯಕ್ತಿ ಅವ್ರಿಗೆ ದೇವ್ರು ಚೆನ್ನಾಗಿಟ್ಟಿರಲಿ. ಸೊ ಅವರು ಅವತ್ತು ಒಂದು ದಿನ ನನ್ನ ಕರ್ಕೊಂಡು ಹೋಗಿಲ್ಲ ಅಂದರೆ ನಾನು ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ. ನನ್ನ ಆಯುಸ್ಸು ಅಲ್ಲೇ ಮುಗಿಸ್ಕೊಂಬಿಡ್ತಿದ್ದೆ. ಯಾಕೆಂದರೆ ಲೈಫು ಬೇಡ ಅನ್ನೋ ಮಟ್ಟಿಗೆ ನೋವಾಗಿದ್ದು ಏನಂತ ಹೇಳಿದ್ರೆ, ಯಾರ್ದು ನಾನು ಎಷ್ಟು ನಂಬಿ ಫ್ರೆಂಡ್ಶಿಪ್ ಮಾಡಿದಂಥ ಒಂದು ಫ್ರೆಂಡ್ಶಿಪ್ಗಳು ಮತ್ತು ಅವ್ರ ಮನೆಯವರು ಎಷ್ಟು ಚೆನ್ನಾಗಿ ಇದು ಮಾಡಿದರು, ಕ್ಲೋಸ್ ಆಗಿದ್ದರು, ಅವ್ರ ಮನೆಯವರೆಲ್ಲ ನನ್ನನ್ನು ಎಷ್ಟೊಂದು ಮೆಚ್ಕೊಂಡಿದ್ರು. ಅವ್ರ ತಾಯಿ ಅಂತೂ ನನ್ನನ್ನು ಬಿಟ್ಟೇ ಇರ್ತಿರ್ಲಿಲ್ಲ, ನನ್ನ ಫ್ರೆಂಡ್ ಅವ್ರ ತಾಯಿ. ಅಂತೆ ಒಂದು ಇದ್ದಂಥ ಸಂದರ್ಭದಲ್ಲಿ ಕೆಲವೊಂದು ಆಪಾದನೆಗಳು ನನ್ನ ಮೇಲೆ ಬರುತ್ತೆ. ಯಾರೋ ಮೂರನೇ ವ್ಯಕ್ತಿ ಆ ಒಂದು ಆಪಾದನೆ ಹೇಳ್ತಾರೆ. ಸೊ ಆಪಾದನೆ ಹೇಳಿದ ತಕ್ಷಣವೇ ನನ್ನ ಫ್ರೆಂಡ್ ಆಗಿದ್ದವನು, ಅವ್ರ ಹೆಸರೆಲ್ಲ ಹೇಳೋದು ಬೇಡ, ನನ್ನ ಫ್ರೆಂಡ್ ಆಗಿದ್ದವನು ಏನು ಮಾಡ್ತಾನೆ, ದಿಢೀರ್ ಅಂದ್ಬಿಟ್ಟು ನಿಂದು ಒಂದು ಜನ್ಮನ, ನೀನು ಯಾಕಿರಬೇಕು, ನಿನ್ನ ಯಾವುದೇ ಕಾರಣಕ್ಕೂ ನೀನು ನಮ್ಮ ಮನೆ ಹತ್ರ ಬರಬೇಡ, ನಾನು ಎಷ್ಟು ಹಚ್ಕೊಂಡಿರ್ತೀನಿ ಅಂತ ಹೇಳಿದ್ರೆ, ಚಾಮುಂಡಿ ಬೆಟ್ಟಕ್ಕೆ ಹೋಗಲಿ, ಇಲ್ಲ ದೇವಸ್ಥಾನಕ್ಕೆ ಹೋಗ್ಲಿ, ಇಲ್ಲ ಎಲ್ಲಿಗೆ ಹೋಗಲಿ, ತುಂಬ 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 ಹಚ್ಕೊಂಡ್ಬಿಟ್ಟಿದ್ದೆ. ಅವರು ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ನನಗೆ ಏನೋ ಒಂಥರ ಅವನ ಮೇಲೆ ಏನೋ ಒಂಥರ ಭರವಸೆ, ನನ್ನ ತಮ್ಮನಿಗಿಂತ ಹೆಚ್ಚು ಅವನು. ನಾನು ಎಲ್ಲೇ ಹೋದ್ರೂ, ಯಾವ ಜಾಗದಲ್ಲಿ ಹೋದ್ರೂ ಅಷ್ಟು ಮಟ್ಟಿಗೆ ಇದು ಮಾಡ್ತಾ ಇದ್ದೆ. ಅಂತ್ಯವನು ನನ್ನನ್ನು ಬ್ಲೇಮ್ ಮಾಡ್ಬಿಟ್ನಲ್ಲ, ನನ್ನನ್ನು, ಯಾಕಂದರೆ ನನ್ನ ಕ್ಯಾರೆಕ್ಟರ್ನ ಡಿಸೈಡ್ ಮಾಡ್ಬಿಟ್ನಲ್ಲ, ನಾನು ಇನ್ನು ಬದುಕಬೇಕಾ ನನ್ನ ಲೈಫಲ್ಲಿ ನಿಜವಾಗ್ಲೂ. ನಾಳೆ ನಂದು ಬರ್ತಡೇ ಇತ್ತು ಆವತ್ತು. ನನ್ನ ಮಾರ್ಚ್ 7ಗೆ ಈ ಡಿಸಿಷನ್ ತೊಗೊಂಡಿದ್ದು. ನನ್ನ 8ಗೆ ನನ್ನ ಬರ್ತಡೇ, ಮಾರ್ಚ್ 8 ನನ್ನ ಬರ್ತಡೇ ಇತ್ತು. ಸೊ ಲೈಫಲ್ಲಿ ಇನ್ನು ನಾನು ಬದುಕಬೇಕಾ? ಯಾಕೆಂದರೆ ಯಾರೋ ಒಂದು ಏನೋ ಅಂದ ತಕ್ಷಣವೇ ನಾವು ನನ್ನ ಕ್ಲೋಸ್ ಫ್ರೆಂಡು, ನಾವು 4-5 ವರ್ಷದಿಂದ ನೋಡಿರೋರು, ಒಂದೇ ತಟ್ಟೆಲಿ ಊಟ ಮಾಡಿರೋರು, ಮತ್ತು ಮನೇಲಿ ಫ್ಯಾಮಿಲಿ ಎಲ್ಲನೂ ಬೇಕಾದಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನನಗೆ ಸಪೋರ್ಟ್ ಮಾಡಿದರು, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೆ. ಇಷ್ಟೆಲ್ಲ ಮಾಡಿರೋರನ್ನ ನೀನು ದಿಢೀರ್ ಅಂದ್ಬಿಟ್ಟು ಕೆಳಕ್ಕೆ ಎಳ್ದು ತಳ್ಳಿಬಿಟ್ರೆ ಎಷ್ಟು ನೋವಾಗುತ್ತೆ, ಅಷ್ಟು ನೋವು ನನಗೆ ಅವತ್ತಾಗೋಯ್ತು. ಲೈಫಲ್ಲಿ ನಾನು ಏನಂತ ಹೇಳಿದ್ರೆ, ಇನ್ನು ಬದುಕಲೇಬಾರ್ದು, ಇನ್ನು ಬೇಡಕ್ಕೆ ಬೇಡ, ಜೀವನನೇ ಬೇಡ. ಯಾಕೆಂದರೆ ಆ ಒಂದು ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟೋ ಜನಕ್ಕೆ ಹೇಳ್ತೀನಿ, ಇಲ್ಲ ಹಿಂಗೆ ಮಾಡಿ, ಇಲ್ಲ ಹಿಂಗೆ ಮಾಡಿ, ಹಿಂಗೆ ಮಾಡಿ ಅಂತ ಹೇಳ್ತೀನಿ. ಆದರೆ ಅವತ್ತಿನ ದಿನ ಇತ್ತಲ್ಲ, ಅವತ್ತಿನ ದಿನ ನನಗೆ ನಿಜವಾಗ್ಲೂ, ಯಾಕಂದರೆ ನಾನು ಅದಕ್ಕೆ ಅದರಿಂದ ಎದ್ದು ಬಂದಮೇಲೆ ನಾನು ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡೋಕ್ಕೆ ಧೈರ್ಯ ಬಂದಿರೋದು. ಯಾಕೆಂದರೆ ನಾನು ಅವತ್ತಿನ ದಿನ ನಿಜವಾಗ್ಲೂ ಸತ್ತೋಗ್ಬಿಡ್ಬೇಕು, ಬೇಡ. ಯಾಕೆಂತ ಹೇಳಿದ್ರೆ ಅಷ್ಟು ನಂಬಿಕೆ ಇಟ್ಟಿರುವಂಥ ಜನ ನನ್ನನ್ನು ಅವನು ಇಷ್ಟು ಮಾಡಿದವನು, ನನ್ನನ್ನು ಅವ್ರ ಮನೇಲಿ ಒಬ್ಬರು ಮಗನ ಥರ ನನ್ನನ್ನು ಅವ್ರ ತಾಯಿ ಮಗನಿಗಿಂತ ಹೆಚ್ಚಾಗಿ ನನ್ನನ್ನು ನೋಡ್ಕೋತಾ ಇದ್ರು. ಯಾಕಂದರೆ ನಾನು ಊಟ ಮಾಡದೇ ಇದ್ರು ಅವ್ರು ಊಟ ಮಾಡ್ತಿರ್ಲಿಲ್ಲ. ನಾನು ಊಟ ಮಾಡದೇ ಇದ್ರು ಅವ್ರು ಊಟ ಮಾಡ್ತಾ ಇರಲಿಲ್ಲ. ಸೊ ನಾನು ಕೂತ್ಕೊಂಡಾಗ ನಿಜವಾಗ್ಲೂ ಅವರು ಒಂಥರ ಇದು ಮಾಡಿ ಅಳೋ ಇದು ಮಾಡ್ಬಿಡ್ತಿದ್ರು, ಊಟ ಮಾಡ್ತಿರ್ಲಿಲ್ಲ. ಮತ್ತೇನಾದ್ರೂ ನನ್ನ ಫ್ರೆಂಡ್ ತಪ್ಪು ಮಾಡಿದ್ರೆ ನನಗೆ ಫೋನ್ ಮಾಡೋರು ಇಮಿಡಿಯೇಟಾಗಿ, ಹಿಂಗೆ ಹಿಂಗೆ ಮಾಡೋನೇ ಬಂದು ಒಂದು ಮಾತಾಡಪ್ಪ ನೀನು ಅಂದ್ಬಿಟ್ಟು ನನ್ನೇ ಕರೆಯೋರು. ಅಷ್ಟು ಬೇಕಾಗಿದ್ದು ಮನೆಗೆ, ಅಷ್ಟೊಂದು ಇದು ಮಾಡ್ತಿದ್ದು ಮನೆಗೆ. ನಾನು ಏನು ತಪ್ಪು ಮಾಡಿದೆ ಅನ್ನೋದು, ಯಾಕೆಂದರೆ ಯಾರೋ ಮೂರನೇ ವ್ಯಕ್ತಿ ನನ್ನ ಬಗ್ಗೆ ಬ್ಲೇಮ್ ಮಾಡಿದಾಗ ನೀನು ಅಲ್ಲಿ ಮಾತಾಡ್ಬೋದಾಗಿತ್ತು. ಅವರು ನನ್ನ ಕಡೆಯವರು, ನಮ್ಮ ಇದು ಅವ್ರ ಕಡೆಯಿಂದ ಏನು ತಪ್ಪಾಗಿದೆ ಹಾಗೆ ಹೀಗೆ ಅಂತ ಯಾವನೋ ಒಬ್ಬ ನಿಮ್ಮ ಫ್ರೆಂಡ್ಸ್ ಬಗ್ಗೆ ಹೇಳಿದಾಗ ನೀವು ದಿಢೀರಂತ ನಂಬಿಟ್ರೆ ಆ ಫ್ರೆಂಡ್ಶಿಪ್ಗೆ ಅವಮಾನ ಅಲ್ವಾ? ಆ ಫ್ರೆಂಡ್ಶಿಪ್ನ ನೀವು ಕಳ್ಕೊತೀರಾ? ಇಲ್ಲ, ನಿಜವಾಗ್ಲೂ ಹೇಳ್ತೀನಿ, ಆ ಟೈಮ್ನಲ್ಲಿ ನನಗೆ ಆದಂಥ ಒಂದು ಮನಸ್ಸಿನ ನೋವು, ಸಂಕಟ ಬೇರೆ ಯಾವತ್ತು. ದಿಢೀರಂತ ಒಂದೇ ಒಂದು ನಿರ್ಧಾರ ತಗೊಂಡೆ, ನಾನು ಚೇಂಜ್ ಆಗಿಬಿಡ್ಬೇಕು ನನ್ನ ಲೈಫ್. ಯಾಕಂತ ಹೇಳಿದ್ರೆ ನನಗೆ ಸತ್ತೋಗ್ಬಿಡೋಣ, ಫಸ್ಟು ಸತ್ತೋಗೋಣ ಅಂತಲೇ ಬಂದಿದ್ದು. ಯಾಕಂದರೆ ಯಾರೂ ಆ ನಿರ್ಧಾರಕ್ಕೆ ಹೋಗಬೇಡಿ. ಸೊ ನನಗೆ ಆ ಮನಸ್ಥಿತಿ, ನನ್ನನ್ನು ಯಾರೂ ಆ ಒಂದು ಕಷ್ಟ ಕೇಳ್ಕೊಳ್ಳೋಕೆ ಯಾರೂ ಇರಲಿಲ್ಲ ಅವತ್ತಿನ ದಿನದಲ್ಲಿ. ಅವತ್ತಿನ ದಿನ ನಾನು ಅದಕ್ಕೆ ಇವತ್ತು ಇಷ್ಟೊಂದು ಜನಕ್ಕೆ ನೀವು ಕಷ್ಟ ಅಂದಾಗ ನನಗೆ ಮಾತಾಡಿ ನನ್ನ ಜೊತೆ ನಿಮ್ಗೊಂದು 10 ನಿಮಿಷ ಸಮಾಧಾನ ಆಗುತ್ತೆ ಅಂತ ನಾನು ಇದು ಮಾಡ್ತೀನಿ. ಆದರೆ ನನಗೆ ಅವತ್ತಿನ ದಿನ ಒಬ್ಬ ವ್ಯಕ್ತಿನೂ ನನ್ನ ಜೊತೆ ಮಾತಾಡೋಕ್ಕೆ ರೆಡಿಯಾಗಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ನನ್ನ ಕಷ್ಟನ ಕೇಳೋವಂಥ ಸ್ಥಿತಿಲಿ ಯಾರೂ ಇರಲಿಲ್ಲ.
ಎಷ್ಟು ಕ್ಲೋಸ್ ಆಗಿರುವಂಥ ಒಂದು ಫ್ಯಾಮಿಲಿ, ಒಂದು ಮನೆಯವ್ರ ಥರ ನೋಡ್ತಿದ್ದಂಥ ಒಂದು ಕುಟುಂಬದವರು ನನಗೆ ಇದ್ದಕ್ಕಿದ್ದಂಗೆ ನನ್ನನ್ನು ಬ್ಲೇಮ್ ಮಾಡಿ ನನ್ನನ್ನು ಇಲ್ಲೇ ಗೆಳೆಯುತ್ತಾರೆ ಅಂದರೆ ಎಷ್ಟು ಒಂಥರ ಮನಸ್ಸಿಗೆ, ಯಾಕಂತ ಹೇಳಿದ್ರೆ ಸತ್ತೋಗ್ಬಿಡೋಣ ಅಂತ ಫೀಲ್ ಮಾಡಿ KRSಗೆ ಹೋದಾಗ ಪೊಲೀಸ್ನವ್ರು ಸಿಕ್ಕಿ ಬುದ್ಧಿ ಹೇಳಿ ಇದು ಮಾಡಿ ತಿರ್ಗಾ ರಿಟರ್ನ್ ಕಳ್ಸಿದ್ರು. ಸೊ ಆಮೇಲೆ ರಿಟರ್ನ್ ಬಂದ ಮೇಲೆ ಅವತ್ತೆಲ್ಲ ಕುತ್ಕೊಂಡು ಯೋಚನೆ ಮಾಡಿದೆ. ಏನಂತ ಹೇಳಿದ್ರೆ ನಾಳೆ ಬರ್ತಡೇ, ನಾನು ಬರ್ತಡೇ ಮಾಡ್ಕೊಳ್ಳಿಲ್ಲ ಅವತ್ತು. ಆ ವರ್ಷದಲ್ಲಿ ನಾನು ಬರ್ತಡೇ ಮಾಡ್ಕೊಳ್ಳಿಲ್ಲ. ತುಂಬ ಮನ್ಸಿಗೆ ಬೇಜಾರಾಗಿತ್ತು, ತುಂಬ ಮನ್ಸಿಗೆ ಬೇಜಾರಾಗಿತ್ತು. ಸೊ ಬರ್ತಡೇ ಗಿರ್ತಡೆ ಏನು ಬೇಡ ನನಗೆ ಅಂದ್ಬಿಟ್ಟು ನಾನು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದೆ. ಶ್ರೀರಂಗಪಟ್ಟಣದ ಹತ್ರ ಇರುವಂಥ ಒಂದು ದೇವಸ್ಥಾನಕ್ಕೆ ಹೊರಟೋದೆ. ಹೋಗ್ಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ದೆ. ಬೆಳಗ್ಗೆ ಹೋದವು ನಾಷ್ಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಮಧ್ಯಾಹ್ನದ ಊಟ ಮಾಡಿಲ್ಲ. ಸಂಜೆ 7 ಗಂಟೆ ಗಂಟನೂ ಕುತ್ಕೊಂಡಿದ್ದು. 7 ಗಂಟೆ ಮೇಲೆ ಅದೇ ಹೇಳೋದು, ದೇವಸ್ಥಾನದಲ್ಲಿ ನೆಮ್ಮದಿ ಇದೆ ಅಂತ ಹೇಳಿದ್ದು ಇದೇ ನನಗೆ. ಯಾಕಂದರೆ ನನ್ನ ಇರೋ ಮನಸ್ಸಲ್ಲಿರೋ ಕಷ್ಟ ನೋವು ಎಲ್ಲನೂ ದೇವ್ರ ಮುಂದೆ ಒಂದೊಂದಾಗಿ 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 ಮನಸ್ಸಿಂದ ಎಲ್ಲ ಹೇಳ್ಕೊಬಿಟ್ಟೆ. ಹೇಳ್ಕೊಂಡಾಗ ನನ್ನ ಮನಸ್ಸು ತುಂಬ ಹಗುರ ಆಯಿತು. ಸೊ ಆ ಟೈಮ್ನಲ್ಲಿ ನನಗೆ ದೇವ್ರ ರೂಪದಲ್ಲಿದ್ದೋ ಮನಸ್ಸು ಏನೋ ಒಂದು ಮನ್ಸಿಗೆ ಬಂತು. ಏನಂತ ಹೇಳಿದ್ರೆ ನಾನು ಚೇಂಜ್ ಆಗಿಬಿಡ್ಬೇಕು. ಸೊ ಯಾಕಂತ ಹೇಳಿದ್ರೆ ಈಗ ಒಂದು ಅವ್ರಿಗೋಸ್ಕರ ನಾನು ಚೇಂಜ್ ಆಗಲಿಲ್ಲ, ಬಟ್ ನಾನು ಯಾಕಂದರೆ ನಂದು ಜೀವನ ಇದಲ್ಲ. ನಾನು ಎಷ್ಟು ಮಾಡಿಫೈ ಆಗಿ ನಾನು ಎಷ್ಟೇ ಇದಾಗಿ ಬದುಕಿದ್ರು ಜನ ನನ್ನ ಮೇಲೆ ಬ್ಲೇಮ್ ಮಾಡೋದು ತಪ್ಪಲ್ಲ. ಸೊ ನಾನು ಖಂಡಿತ ನಾನು ಚೇಂಜ್ ಆಗಿಬಿಡೋಣ, ನನಗೆ ಈ ಒಂದು ಹುಡುಗನ ಜೀವನ ಸಾಕಪ್ಪ ಸಾಕು ಅನ್ನಿಸ್ಬಿಡ್ತು. ನಿಜವಾಗ್ಲೂ ಬೇಡ, ನನಗೆ ಈ ಲೈಫೇ ಬೇಡ, ನಾನು ಹೊಂಟೋಗ್ಬಿಡೋಣ ಎಲ್ಲಾದ್ರೂ ಅಂದ್ಬಿಟ್ಟು ಡಿಸೈಡ್ ಮಾಡಿ ಅವತ್ತಿನ ದಿವಸ ನಾನು ಏನಪ್ಪ ಅಂತ ಹೇಳಿದ್ರೆ, ಅವತ್ತಿನ ದಿವಸ ನಾನು ಹೋಗಿದ್ದು. ಅವತ್ತೊಂದು ದಿವಸ ನಾನು ಏನಪ್ಪ ಅಂತ ಹೇಳಿದ್ರೆ ಬೇಡ, ನನಗೆ ಈ ಲೈಫೇ ಬೇಡ ಅಂದ್ಬಿಟ್ಟು ತೀರ್ಮಾನ ಮಾಡಿ ಆಗ್ಬಿಡೋಣ ಅಂದ್ಬಿಟ್ಟು MS Ramesh ನಾನು ಸರ್ಟಿಫಿಕೇಟ್ ಆವಾಗಲೇ ಮಾಡಿಸಿದ್ದೆ. ಫಸ್ಟೇ ನಾನು ಯಾವತ್ತಿದ್ರೂ ಆಗ್ತೀನಿ ಅನ್ನೋ ಒಂದು ಗುರಿ ಇಟ್ಕೊಂಡು ಸರ್ಟಿಫಿಕೇಟ್ ಮಾಡಿಸಿ ಇಟ್ಕೊಂಡಿದ್ದೆ. ಸೊ ಸರ್ಟಿಫಿಕೇಟ್ ಆಧಾರದ ಮೇಲೆ ನಾನು ಹೋಗಿ ಜಾಯ್ನ್ ಆಗ್ತೀನಿ. ಜಾಯ್ನ್ ಆಗಿ ಒಂದು ಎರಡು ದಿನದಲ್ಲೇ ನಂದು ಸರ್ಜರಿನೂ ಮುಗಿಯುತ್ತೆ. ಆ ಸರ್ಜರಿ ಯಾಕೆಂದರೆ ನಾವು ಹೇಳ್ಕೊಳ್ಳೋಷ್ಟು ಸುಲಭವಾಗಿರಲ್ಲ ನಮ್ಮ ಸರ್ಜರಿ. ಯಾಕೆಂತ ಹೇಳಿದ್ರೆ ತುಂಬ ಒಂದು ಆ ಆಪ್ರೇಷನ್ ಥಿಯೇಟ್ರಿಗೆ ನೇನು ಹೋಗಬೇಕು. ಯಾಕಂದರೆ ಟೆಸ್ಟಿಂಗ್ ಗಿಸ್ಟಿಂಗ್ ಎಲ್ಲ ಬರೆದಿದ್ರು, ಟೆಸ್ಟಿಂಗ್ ಗಿಸ್ಟಿಂಗ್ ಎಲ್ಲನೂ ಕೊಟ್ಟಿದ್ದೆ. ಟೆಸ್ಟಿಂಗ್ ಗಿಸ್ಟಿಂಗ್ ಎಲ್ಲನೂ ಮಾಡ್ಸೋಕ್ಕೆ ನನ್ನ ಫ್ರೆಂಡ್ ಬಂದರು. ಫ್ರೆಂಡ್ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಟೆಸ್ಟಿಂಗ್ ಎಲ್ಲ ಮಾಡಿಸಿದ್ರು. ಸೊ ಫ್ರೆಂಡ್ ಟೆಸ್ಟಿಂಗ್ ಎಲ್ಲ ಮಾಡಿಸಿ ಎಲ್ಲ ಮುಗಿಸಿ ಇನ್ನೇನು ವಾರ್ಡಲ್ಲಿ ಕೂರಿಸಿದ್ರು. ಸೊ ವಾರ್ಡಲ್ಲಿ ಕೂರಿಸಿದ್ರು ಒಂದೇ ಒಂದು ಇದು, ಅಯ್ಯೋ ತಿರ್ಗಾ ಓಡೋಗ್ಬಿಡೋಣವಾ, ಯಾಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ಸ್ಟಾರ್ಟಿಂಗಲ್ಲಿ ಆಗಬೇಕಾದ್ರೆ ನಾನು ತುಂಬ ಮನಸ್ಸಿಂದನೇ ಆಗೋಣ ಅಂತಲೇ ಬಂದಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಅಯ್ಯೋ ಆಪ್ರೇಷನ್ ಅಂದರೆ ಹೆಂಗಿರುತ್ತೋ, ಏನು ಕತೆನೋ, ಏನೋ ಮಾಡ್ಬಿಟ್ರೆ ಏನೋ ಹೆಚ್ಚು ಕಮ್ಮಿ ನಾನು ಸತ್ತೋಗ್ಬಿಟ್ರೆ, ಅಲ್ಲಿ ಸಾಯಕ್ಕೆ ಅಂತ ಹೋಗಿದ್ರು, ಇಲ್ಲಿ ಪ್ರಾಣದ ಮೇಲೆ ತುಂಬ ಭಯ ಇದು ಬಂದ್ಬಿಡ್ತು ನನಗೆ. ಸೊ ನಾನು ತುಂಬ ಯಾಕಂತ ಹೇಳಿದ್ರೆ ಥಿಂಕ್ ಮಾಡಿದೆ, ನಿಜವಾಗ್ಲೂ ಆಗಬೇಕಾ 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 ಅಂತ ಯೋಚನೆ. ತಿರ್ಗಾ ಆಮೇಲೆ ಅಯ್ಯೋ ಬೇಡ, ಸುಮ್ಮನೆ ಏನಾದ್ರು ಆಗ್ಬಿಟ್ಟು ನಾನು ಸಾಯಿ ಸತ್ತೋಗ್ಬಿಟ್ರೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಪ್ರೇಷನ್ನು ಹಂಗೆ ಹಿಂಗೆ ಅಂದ್ಕೊಂಡು ನಾನು ಏನು ಮಾಡ್ಬಿಟ್ಟೆ, ಕಿಟಕಿ ತೆಗ್ದಿತ್ತು, ಕಿಟಕಿಲಿ ಓಡೋಟೋಗಣ್ವಾ ಅಂದ್ಕೊಂಡು ಇದು ಮಾಡಿದ್ರೆ ನನ್ನ ಫ್ರೆಂಡ್ ಕಾಯ್ಕೊಂಡೇ ಕುತ್ಕೊಂಡ್ಬಿಟ್ಟವನೆ, ಹೋಯ್ತಾನೇ ಇಲ್ಲ, ಈಚೆ ಕಡೆಗೆ ಹೋಗ್ಲಿಲ್ಲ ಅವನು. ಸೊ ಕಾಯ್ಕೊಂಡೆ ಪಕ್ಕದಲ್ಲೇ ಕುತ್ಕೊಂಡ್ಬಿಟ್ಟ. ನಾನು ನೋಡಿದೆ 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 ನೋಡಿದೆ, ಲೋ ಹೊಟ್ಟೆ ಬೇರೆ ಹಸಿತಾ ಇದ್ದೆ, ಏನಾರು ತಗೋ, ನೀನೇನು ತಿನ್ನಂಗಿಲ್ಲ, ಇನ್ನೂ ಆಪ್ರೇಷನ್ ಎಲ್ಲ ಆಗಿ ನಿನ್ನನ್ನು ವಾರ್ಡ್ಗೆ ಹಾಕೋ ಗಂಟ ನೀನೇನು ತಿನ್ನಂಗಿಲ್ಲ ಅಂದರು. ಅಯ್ಯೋ ದೇವ್ರೇ, ನನ್ಗೆ ನಿಜವಾಗ್ಲೂ ಹೊಟ್ಟೆ ಹಸಿತೈತೆ ಕಣೋ, ಆಯ್ತಾ ಇಲ್ಲ ನನ್ನ ಕೈಲಿ, ಒಳಗಡೆ ಸಿಕ್ಕಾಪಟ್ಟೆ ಒಂಥರ ಇದಾಗ್ತಾ ಇದ್ದಂಗೆ ಆಯ್ತೈತೆ, ನನಗೆ ಏನಾದ್ರು ತಿನ್ನಬೇಕು ಅನಿಸ್ತೈತೆ, ದಯವಿಟ್ಟು ನನ್ನ ಎಲ್ಲಾರು ತಗೊಂಡೋಗ್ಬಿಟ್ಟು ಕರ್ಕೊಂಡೋಗಿ ತಿನ್ಸ್ಕೊಂಬಂದ್ಬಿಡು. ಆಗಲ್ಲ, ಆಪ್ರೇಷನ್ ಥಿಯೇಟ್ರ್ ಒಳಗಡೆ ನೀನು ಹೋಗಿ ಬರಗಂಟ ನಿನಗೇನು ಒಂದು ಲೋಟ ನೀರನ್ನು ಕೊಡೋಂಗಿಲ್ಲ ಅಂತ ಹೇಳ್ಬಿಟ್ಟವ್ರೆ. ಇನ್ನೊಂದು ಅರ್ಧ ಗಂಟೆ ಐತೆ ನನ್ನ ಆಪ್ರೇಷನ್ನು. ಸೊ ನನ್ನ ಪರಿಸ್ಥಿತಿ ಹೇಗಿದೆ ಅಂದರೆ ಇದು ಎಲ್ಲರಿಗೂ ಇರುತ್ತೆ. ಸೊ ನನ್ನ ಒಂದು ಇದರಲ್ಲಿದ್ದಾಗ ನಾನು ಎಷ್ಟೊಂದು ಜನಕ್ಕೆ ಧೈರ್ಯ ಹೇಳ್ತೀನಿ. ನನ್ನ ಮಕ್ಕಳೆಲ್ಲ ಪಾಪ ಸುಮಾರು ಜನ ಆಪ್ರೇಷನ್ಗೆ ಹೋಗಿದ್ದು ಬಂದವರು. ಸೊ ಅವ್ರಿಗೆಲ್ಲ ಧೈರ್ಯ ಹೇಳಿ ಕಳಿಸ್ತೀನಿ. ನನಗೆ ಅವತ್ತೊಂದು ಧೈರ್ಯ ಹೇಳೋರು ಇರಲಿಲ್ಲ. ಸೊ ಧೈರ್ಯ ಹೇಳೋದಕ್ಕಿಂತ ಹೆಚ್ಚಿನದಾಗಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ಒಳಗಡೆ ಈ ಪುಕ್ಕ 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 ಅಂತ ಆಯಿತು, ಏನಂತ ಏನಾಗೋಗುತ್ತೋ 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 ಅಂತ. ಸೊ ಫೈನಲಿ ಡಾಕ್ಟ್ರು ಕರೆದೇ ಬಿಟ್ರು. ಸೊ ಬಂದ್ಬಿಟ್ರು, ಸ್ಟಿಚ್ ಇದು ತಗೊಂಡು ಬಂದ್ಬಿಟ್ರು. ಬನ್ನಿ ಕರ್ಕೊಂಡು ಹೋಗ್ಬೇಕು ನಿಮ್ಮನ್ನ ಅಂದ್ಕೊಂಡು. ನಾನು ಅಯ್ಯೋ ಏನು ನನ್ನ ಫ್ರೆಂಡ್ಗೆ ಹೇಳ್ದೆ, ಅಯ್ಯೋ ಲೋ ಓಡೋಗ್ಬಿಡ್ಲಾ, ಏ ಏನು ಕೊಡೋಯ್ತ್ಯಾ ನೀನು, ಇಷ್ಟೇ ಬಂದ್ಬಿಟ್ಟಿದ್ಯಾ ಅಂತ ಇನ್ನೇ ಕೊಡೋಯ್ತೀಯಾ ಅಂದ. ನಾನು ಅವಾಗ ನಮ್ಮ ಒಂದು ಟ್ರಾನ್ಸಲ್ಲಿ ನಮಗೆ ಮಾತಾ ಪೂಜೆ ಅಂತ ಮಾಡಿರ್ತಾರೆ. ಅಂದರೆ ಬೆಳಗಿನ ಜಾವದಲ್ಲೇ ಏಳಿಸ್ಬಿಟ್ಟು ನನ್ನ ಪೂಜೆ ಮಾಡಿ ಕಂಕಣ ಕಟ್ಟಿ, ನಮ್ಮದು ಸಂತೋಷಿ ಮಾತಾ ಅದು ಫೋಟೋ ಇರುತ್ತೆ. ಸೊ ಆ ಫೋಟೋ ಮುಂದೆ ನಿಲ್ಲಿಸಿ ನಮಗೆ ಒಂದು ಸ್ನಾನ ಮಾಡಿ, ಮಡಿ ಸ್ನಾನ ಮಾಡಿ, ಬರೀ ಲಂಗದಲ್ಲಿ ನಮ್ಮನ್ನ ನಿಲ್ಲಿಸಿ, ಲಂಗ ಕಟ್ಟಿರ್ತೀವಿ, ಲಂಗದಲ್ಲಿ ನಿಲ್ಲಿಸಿ ನಮ್ಮ ದೇವ್ರ ಮುಂದೆ ಪೂಜೆ ಮಾಡಿಸಿ, ಮಾತನ್ ನೆನಪಲ್ಲಿ ನಮ್ಗೇನಪ್ಪ ಅಂದರೆ ಕಂಕಣನ ಕಟ್ತಾರೆ. ಕಂಕಣ ಕಟ್ಟೋ ಉದ್ದೇಶ ಏನಪ್ಪ ಅಂದರೆ ಯಾವುದೇ ಸಮಸ್ಯೆ ಇಲ್ದೇ ನೀನು ಗೆದ್ದು ಬಾ ಅಂತ. ಅಂದರೆ ಒಂದು ಯುದ್ಧಕ್ಕೆ ಹೋಗ್ತಾ ಇದ್ದೀವಿ, ಯುದ್ಧದಲ್ಲಿ ಗೆದ್ದು ಬಂದರೆ ಎಷ್ಟು ಇದಿರ್ತದೆ, ಅದೇ ರೀತಿ ಒಂದು ಆಪ್ರೇಷನ್ನ ಗೆದ್ದು ಬಾ ಅಂದ್ಬಿಟ್ಟು ಒಂದು ಕಂಕಣನ ಕಟ್ತಾರೆ. ಸೊ ನಾವು ಅವಾಗ ಮಾತನ್ನು ನೆನೆಸ್ಕೊತೀವಿ, ಮಾತನ್ನು ಆವಾಹನೆ ಮಾಡ್ಕೊತೀವಿ. ಆವಾಗ ಮಾತಾ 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 ಅಂದರೆ ಸಂತೋಷಿ ಮಾತನ ನಾವು ಆರಾಧನೆ ಮಾಡುವಂಥವ್ರು. ಸೊ ಆ ಟೈಮ್ನಲ್ಲಿ ಏನಪ್ಪ ಅಂದರೆ ದೀರ್ಘವಾಗಿ ತಗೋಬಿಡ್ತೀವಿ, ಸಂತೋಷಿ ಮಾತಾ ಸಂತೋಷಿ ಮಾತಾ ಸಂತೋಷಿ ಮಾತಾ ಅಂದ್ಬಿಟ್ಟು. ಸೊ ಈ ಥರ ನಾನು ಫುಲ್ಲು ಮಾತಿನ ಬಗ್ಗೆ ಜಾಸ್ತಿ ಇದು ಮಾಡ್ಕೊತ ಧೈರ್ಯ ತಗೋಬಿಟ್ಟೆ. ಆಪ್ರೇಷನ್ ಥಿಯೇಟ್ರಿಗೆ ಇನ್ನೇನು ಹತ್ರ ಬರ್ತೈತೆ, ಪುಕ ಪುಕ ಅಂತೈತೆ, ಭಯ ಆಗ್ತೈತೆ ಒಳಗೆ ಹೋಗೋಕ್ಕೆ, ಏನಪ್ಪ ಮಾಡೋಣ ಏನಪ್ಪ ಮಾಡೋಣ ಏನಪ್ಪ ಮಾಡೋಣ ಅಂತ. ಸೊ MS Ramaiah ಹಾಸ್ಪಿಟಲಲ್ಲಿ ನಂದಾಗಿದ್ದು. ನನ್ನ ಡಾಕ್ಟ್ರು ಬಂದು ನಾಗರಾಜ್ ಅಂದ್ಬಿಟ್ಟು ಸ್ಪೆಷಲಿಸ್ಟ್ ಅವರು, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಕಾಸ್ಮೆಟಿಕ್ ಸರ್ಜರಿ ಸ್ಪೆಷಲಿಸ್ಟ್ ಅವರು. ತುಂಬ ಒಂದು ಒಳ್ಳೆಯ ವ್ಯಕ್ತಿ ನಾಗರಾಜ್ ಡಾಕ್ಟ್ರು ಅಂದ್ಬಿಟ್ಟು. ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಾ ಇದ್ದಂಗೆ ಏನು ಪುಟ್ಟ, ಏನು ಹೆಸರು ನಿಂದು, ಏನಿದು, ನಂಗೆ ಹಂಗೆ ಮಾತಾಡ್ಸಿದ ತಕ್ಷಣ ನಾನು ಎಷ್ಟು ಭಯ ಇತ್ತು ಅಷ್ಟು ಭಯನೂ ಹೊಟ್ಟೋಗ್ಬಿಡ್ತು. ಅಂದರೆ ನಾವು ಯಾವಾಗ ಈ ಡಾಕ್ಟರ್ಸ್ಗಳಿಗೆ ದೇವರು ಅಂತ ಹೇಳ್ತೀವಿ, ಈ ಕಾಮನ್ ಆಗಿ ಸಾಮಾನ್ಯ ಜನಗಳಿಗೆ, ಯಾಕಂದರೆ ನಾವು ಅವನೆಲ್ಲ ಅವಳು ಎಲ್ಲ ಫಿಲಮ್ ಎಲ್ಲ ಕೆಲವೊಂದು ನೋಡಿರ್ತೀವಿ ಅಲ್ವಾ. ಸೊ ಇತ್ತೀಚೆಗೆಲ್ಲ ನೀವು ನೋಡಿದ್ದೀರಾ, ಬಟ್ ನಮ್ಗೆ ಅದ್ರದ್ದು ಹಿಂದೆ ಆಗಿರೋದಲ್ವಾ. ಸೊ ನಮಗೆ ಆವಾಗೆಲ್ಲ ಇದನ್ನ ನೋಡಿರಲಿಲ್ಲ ನಾವು. ನಾವೆಲ್ಲ ಅಂತ ಹೇಳಿದ್ರೆ ನಮಗೆ ಎದುರ್ಸಾಕ್ಬಿಟ್ಟಿರೋರು ಅಷ್ಟೇನು ಅಂತ ಹೇಳಿದ್ರೆ ನಮ್ಗೆ ಗೊತ್ತಿತ್ತು ಆಪ್ರೇಷನ್ ಅಂದರೆ. ನಾನು ಸುಮಾರು ಜನ ಕರ್ಕೊಂಡು ಹೋಗಿದ್ದೀನಿ, ಮಾಡಿಸ್ಕೊ ಬಂದಿದ್ದೀನಿ. ಬಟ್ ಅಲ್ಲಿ ರಫ್ ಆ್ಯಂಡ್ ಟಫ್ ಇತ್ತು. ಬಟ್ ಈ ರಾಮಯ್ಯ ಹಾಸ್ಪಿಟಲ್ ಸ್ವಲ್ಪ ಆಧುನಿಕತೆ ಬೆಳೆದಂತೆ ಸ್ವಲ್ಪ ಲೀಗಲಾಗಿ ಬಂದಮೇಲೆ ನಾನು ಆಗಿರೋದಲ್ವ, ಲೀಗಲಾಗಿ ಬಂದಮೇಲೆ ಆಗಿರೋದ್ರಿಂದ ನಮಗೇನು ಅಷ್ಟು ಅಂಥದ್ದೇನು ಅನ್ಸೋ ಥರ ಫೀಲ್ ಆಗಲಿಲ್ಲ. ಬಟ್ ಅಲ್ಲಿ ಜನ ನನ್ನ ಡಾಕ್ಟ್ರು ಮಾತಾಡ್ಸಿದ ರೀತಿ, ಅಲ್ಲಿ ನರ್ಸ್ಗಳು ಮಾತಾಡ್ಸಿದ ರೀತಿ, ಕೊನೆಗೆ ಬಂದು ಅವರು ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಾನೆ ನನಗೆ ಅನಸ್ತೇಷಿಯಾ ಕೊಟ್ಬಿಟ್ರು. ಅನಸ್ತೇಷಿಯಾ ಬೆನ್ನಿಗೆ ಕೊಡ್ತಾರೆ. ಸೊ ಅನಸ್ತೇಷಿಯಾ ಬೆನ್ನಿಗೆ ಕೊಟ್ಟರು ನೋಡಿ, ನಿಜವಾಗ್ಲೂ ಇವತ್ತಿಗೂ ನೋವಿದೆ ರೀ ಅದು. ನನಗೆ ಇವತ್ತು 12 13 ವರ್ಷ 12 ವರ್ಷ ಆಗಿರಬೇಕು. ಸೊ ಇವತ್ತಿಗೂ ನನಗೆ ಪಕ್ಕ ಪಕ್ಕ ಅಂತ ನೋವಿದೆ ಅದು ಅದ್ರದ್ದು. ಸೊ ತಡ್ಕೊಳಕ್ಕಾಗಲ್ಲ ಒಂದೊಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬಂದ್ಬಿಡ್ತದೆ, ಬ್ಯಾಕ್ ಪೇನ್ ಎಲ್ಲ ಬಂದು ನೋವು ಬಂದ್ಬಿಡುತ್ತೆ, ಇದು ಮಾಡೋಕ್ಕಾಗಲ್ಲ, ಅಷ್ಟು ಒಂದು ಎಳ್ತಾ ಬಂದ್ಬಿಡುತ್ತೆ, ನೋವು ಬರುತ್ತೆ. ಅಯ್ಯೋ ಅದ್ರದ್ದು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ನೋವಿರುತ್ತೆ. ಸೊ ಇಂಜೆಕ್ಷನ್ ಕೊಟ್ಟರು ಮೇಡಮ್ಮು, ಅವ್ರ ಹೆಸ್ರೇನೋ ಇದೆ, ಸರಳನೋ ಸಾತ್ವಿತನೋ ಸಂಧ್ಯಾನೋ ಏನೋ ಇದೆ ಒಂದು ಹೆಸರು, ಬಟ್ ಆ ಹೆಸರು ಅಷ್ಟೊಂದು ಜ್ಞಾಪನದಲ್ಲಿಲ್ಲ. ಅವ್ರು ಕೊಟ್ಟ ತಕ್ಷಣ ಹಾಗೇನೆ ಹಿಂದಕ್ಕೆ ಜರ್ಗಿ ಮಲ್ಕೊಳ್ಳಿ, ಈ ಪೋರ್ಷನ್ ಕೆಳಗಡೆ ಪೋರ್ಷನ್ ಫುಲ್ಲು ಒಳ್ಳೆ ಬೆಂಡ್ ಆದಂಗೆ ಆಗ್ಬಿಡ್ತು. ಗಿಂಟ್ಕೊಂಡ್ರು ಏನು ಅನ್ಸಲ್ಲ. ಕಾಲೆತ್ತಿಡು ಅಂತವ್ರೆ, ಕಾಲೆತ್ತಿಡಕ್ಕೆ ಎಲ್ಲಿ ಎತ್ತಿಡಲಿ? ಸೊ ಬಟ್ ಇಲ್ಲಿ ಗಂಟ ಸ್ಕ್ರೀನ್ ಹಾಕಿದ್ರು. ಸೊ ಕೆಳಗಡೆ ಸರ್ಜರಿ ಏನು ನಡೀತಾ ಇದೆ, ಏನಾಗ್ತಾ ಇದೆ, ಒಂದು ಕಾಣಿಸ್ತಾ ಇಲ್ಲ, ಒಂದು ಗೊತ್ತಾಗ್ತಾ ಇಲ್ಲ. ಪಲ್ಸ್ ರೇಟ್ ಚೆಕ್ ಮಾಡ್ತಾ ಇರ್ತಾರೆ, ಬಂದು ಬಂದು ಶುಗರ್ ಚೆಕ್ ಮಾಡ್ತಾ ಇರ್ತಾರೆ, ಆಮೇಲೆ ಗ್ಲುಕೋಸ್ ಹಾಕ್ತಾನೆ ಇರ್ತಾರೆ, ಡ್ರಿಪ್ಸ್ ಹೋಗ್ತಾನೆ ಇರುತ್ತೆ. ಸೊ ಮಾತಾಡ್ತಾನೆ ಇದ್ರು, ಮಾತಾಡ್ತಾನೆ ಇದ್ರು. ಯಾವ ಫಿಲಮ್ ನೋಡಿದೆ, ಯಾವ ಇದು ನೋಡಿದೆ, ಯಾವ ಇದು. ನನಗೆ ಇದೇನು ನನ್ನೊಬ್ಬಳೇ ಮಾತಾಡ್ಸ್ತಾರ ಅಂದರೆ ಇದೇನಿಲ್ಲ, ಎಲ್ಲರೂ ಕ್ಯಾಶುವಲ್ ಆಗಿ ಮಾತಾಡ್ಸ್ತಾ ಇರ್ತಾರೆ. ಆಪ್ರೇಷನ್ಗೆ ಬಂದವ್ರಿಗೆಲ್ಲರಿಗೂ ಕ್ಯಾಶುವಲ್ ಆಗಿ ಮಾತಾಡಿಸ್ತಾ ಇರ್ತಾರೆ. ಸೊ ಹಾಗೆ ಮಾತಾಡಿಸ್ತಾ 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 ನಂದು ಆಪ್ರೇಷನ್ ಆಗಿದ್ದೇ ಗೊತ್ತಾಗಿಲ್ಲ. ಎಷ್ಟು ಎರಡು ಅವರ್ ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ. 2 ಅವರು ಆಪ್ರೇಷನ್ ಆಗಿದ್ದು, 2 ಅವರು ಟೈಮ್ ಅದು ಹೆಂಗೆ ತಗೊಂತು, ಏನಾಯಿತು ಅಂತಲೇ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. 2 ಅವರ್ ಆಗಿ ನನ್ನನ್ನು ತಗೊಂಡು ICUಗೆ ಹಾಕಿದ್ರು. ICU ಅಲ್ಲಿ ನಮ್ಮ ಗುರು ಫಸ್ಟ್ ನಮ್ಮ ದೊಡ್ಡವ್ರು ಇರ್ತಾರಲ್ಲ, ಅವರು ಪುಷ್ಪಮ್ಮ ಅಂದ್ಬಿಟ್ಟು ನಮ್ಮ ಗುರು. ಸೊ ಅವ್ರನ್ನ ಕಣ್ಬಿಟ್ಟು ನೋಡಿದೆ, ಅವರೇ ಇದ್ದಿದ್ದು ಫಸ್ಟ್ ನಮ್ಮ ಬೆಡ್ರಲ್ಲಿ. ಅವ್ರನ್ನ ನೋಡಿದ ತಕ್ಷಣ ನನಗೆ ಏನೋ ಒಂಥರ ಖುಷಿ ಆಗೋಯ್ತು ನನಗೆ. ಕಣ್ಬಿಟ್ಟು ಅವ್ರನ್ನ ನೋಡಿಬಿಟ್ಟು ಹಾಗೇ ತಿರ್ಗಾ ಕಣ್ಣು ಮುಚ್ಚಿಬಿಟ್ಟೆ. ಒಂದು ಸ್ವಲ್ಪ ಸುಸ್ತಾಗ್ತಾಯಿತ್ತು, ಕಣ್ಣು ನಿದ್ದೆ ಏನು ಬರ್ತಿಲ್ಲ, ಪೇನ್ ಏನಿರಲಿಲ್ಲ. ಸೊ ಬೆನ್ನು ಇಂಜೆಕ್ಷನ್ ಕೊಟ್ಟಿದ್ರಲ್ಲ, ಪೇನ್ ಆಗಲ್ಲ ಅಂದ್ಬಿಟ್ಟು. ಸೊ ನಂತರ ನನ್ನ ತಗೊಬಂದು ವಾರ್ಡ್ಗೆ ಹಾಕಿದ್ರು. ವಾರ್ಡ್ಗೆ ಹಾಕಿದ್ರು. ಅವತ್ತು ಅದೇ ಹೊಟ್ಟೆ ಹಸ್ತಾ ಇದೆ. ಯಾಕಂದರೆ ನಿನ್ನೆ ನೈಟ್ ಕೊಟ್ಟಿರೋದು ಫುಡ್ಡು ಕೊಟ್ಟೇ ಇಲ್ಲ, ಬೆಳಗ್ಗೆನೂ ಕೊಟ್ಟಿಲ್ಲ ಫುಡ್ಡು, ಖಾಲಿ ಹೊಟ್ಟೆಲೇ ಇರಿಸ್ಬಿಟ್ಟಿದ್ರಲ್ಲ, ತುಂಬ ಒಂಥರ ಸುಸ್ತು ಸಂಕಟ ಆಗ್ತಿತ್ತು. ಸೊ ಹಾಗೆ ಆಯ್ತಾ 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 ಸಂಜೆ ಮೇಲೆ ಒಂದು ಗಂಜಿ ಏನಾದರೂ ಕೊಡಿ, ಇಲ್ಲಾಂದರೆ ಏನಾದ್ರು ಜ್ಯೂಸ್ ಕೊಡಿ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ಜ್ಯೂಸ್ ಕೊಟ್ಟರು. ಸೊ ಸಮಾಧಾನ ಆಯಿತು. ಇದಿಷ್ಟು ಈ ಒಂದು ನನ್ನ ಸರ್ಜರಿ. ಇದು ಸರ್ಜರಿ ಆದಮೇಲೆ ಏನಿತ್ತು, ಏನಾಯಿತು, ಎಷ್ಟೆಷ್ಟು ಕಷ್ಟಗಳನ್ನ ಅನುಭವಿಸ್ದೆ ಸರ್ಜರಿ ಆದಮೇಲೆ ಇದೆಯಲ್ಲ, ಅದು ನನ್ನ ಒಂದು ದೊಡ್ಡ ಡ್ರಾಮಾ. ಎಷ್ಟು ಆಟ ಆಡಿದ್ದೀನಿ ಅಂದರೆ ಸರ್ಜರಿ ಆದಮೇಲಂತೂ ತುಂಬ ಒಂದು ಫನ್ನಿ ಆಗಿತ್ತು ನಂದು. ಯಾಕಂತ ಹೇಳಿದ್ರೆ ನಾನು ಅನ್ಕೋತಿದ್ದೆ ನಿಜವಾಗ್ಲೂ ಒಂಥರ ಏನೋ ಆಗ್ಬಿಡ್ತದೇನೋ ಅಂದ್ಕೊಂಡಿದ್ದೆ. ಸೊ ಸರ್ಜರಿ ಆದಮೇಲೆ ಇಷ್ಟೇನಾ ಆಪ್ರೇಷನ್ ಅಂದರೆ ಹಿಂಗೆ ಹೋಗಿ ಹಿಂಗೆ ಬಂದಿದ್ದೀವಿ, ಏನು ಅನಿಸ್ಲೇ ಇಲ್ಲ ನನಗೆ, ಇರ್ಬೇಕಾದಷ್ಟು ಇದು ಆಗಲಿಲ್ಲ. ಸೊ ಸರ್ಜರಿ ಆಯಿತು. ದೇವ್ರ ದೆಸೆಯಿಂದ, ಮಾತಾ ದೆಸೆಯಿಂದ ನಂದು 12 ವರ್ಷ ಆಗಿದೆ. 12 ವರ್ಷ ಆದ್ರೂ so I am lucky to girl. ಏನಂದರೆ ದೇವರ ಆಶೀರ್ವಾದ. ಎಲ್ಲೋ ಹೋಗಿ ಸಾಯಕ್ಕೆ ಹೋದವಳು ಏನೇನೋ ಆಗಿ ಏನೇನೋ ಆಗಿ ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ಇವತ್ತಿಗೆ ನನ್ನ ತಂದೆ ತಾಯಿ ಮಾಡಿರುವಂಥ ಪುಣ್ಯ, ನಾನು ಯಾರಿಗೂ ಮೋಸ ಮಾಡಿಲ್ಲ ಅನ್ನೋದು ಒಂದು ಧೈರ್ಯ. ಖಂಡಿತ ಇವತ್ತು ನೋಡ್ತಾ ಇದ್ರೆ ಅವ್ರಿಗೆ ಮನಸ್ಸು ಮುಟ್ಟಬೇಕು. ನನ್ನ ಫ್ರೆಂಡ್ ಅವ್ರ ಫ್ಯಾಮಿಲಿಗೆ, ಪಾಪ ಫ್ಯಾಮಿಲಿ ಅವ್ರು ಏನು ಏನು ಅನ್ಸ್ಕೊಂಡು ನಾನು ಇದು ತೀರ್ಮಾನ ತೊಗೊಂಡ್ರು ನನಗಂತೂ ಗೊತ್ತಿಲ್ಲ. ಸೊ ನನಗೆ ಮನೆಗೆ ಬರಬೇಡ, ನಮ್ಮ ಜೊತೆ ಮಾತಾಡಬೇಡ ಅಂದಿದ್ದು ನನ್ನ ಮನ್ಸಿಗೆ ತುಂಬ ನೋವಾಗಿ ಆ ಥರ ಮಾಡಿಕೊಂಡೆ. ಸೊ ಇವತ್ತು ನಾನು ಚೇಂಜ್ ಆಗಿರೋದು ನನಗೆ ಹೆಮ್ಮೆ ತರುವಂಥ ವಿಷಯ. ನನಗೆ I am too proud to say I'm transgender to Mangalamukhi. Okay, ನಾನು ಯಾವತ್ತೂ ಯಾವೊಂದೇ ಒಂದು ಇದರಲ್ಲೂ ಹಿಂಜರಿಯಲ್ಲ ನಾನು ಮಂಗಳಮುಖಿ ಅಂತ ಹೇಳ್ಕೊಳ್ಳೋಕ್ಕೆ. ನೋಡಿದವರೆಲ್ಲ ಹುಡುಗಿ ಅಂತ ಹೇಳ್ತಾರೆ, ಹೆಂಗಸು ಅಂತ ತಿಳ್ಕೊಬಿಡ್ತಾರೆ. ಕೆಲವು ಕಡೆ ನಾನು ಹೇಳ್ಕೊತೀನಿ ಓಪನ್ ಆಗಿ, ನಾನೊಂದು ಮಂಗಳಮುಖಿ, ನಾನು ಒಂದು ಟ್ರಾನ್ಸ್ಜೆಂಡರು ಈ ಥರ ಅಂತ ಹೇಳ್ಕೊತೀನಿ. ಸೊ ಇವತ್ತು ಈ ಒಂದು ಆಪ್ರೇಷನ್ ಗಂಟ ಇದು ನನ್ನ ಒಂದು ಕಣ್ಣೀರಿನ ಕತೆ. ಇದು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾಕಂದರೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನಿಜವಾಗ್ಲೂ ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟೇ ಬೇಡ್ಕೋತಾ ಇರೋದು ನಿಮಗೆ, ಸೆರ್ಗೊಡ್ಡು ಬೇಡ್ಕೊತಿದ್ದೀನಿ. ಖಂಡಿತ ನನ್ನ ವೀಡಿಯೋಗಳನ್ನ ಶೇರ್ ಮಾಡಿಯಪ್ಪ, ದಯವಿಟ್ಟು ಶೇರ್ ಮಾಡಿ. ನೋಡೋರು ನಿಮ್ಮ ಫ್ರೆಂಡ್ಸ್ಗಳಿಗೂ, ಫೇಸ್ಬುಕ್ಗೂ ಇಲ್ಲ ಅಂದರೆ ಇನ್ಸ್ಟಾಗ್ರಾಮ್ಗೂ ಎಲ್ಲಿಗೋ ಶೇರ್ ಮಾಡಿ. ಆದಷ್ಟು ವೀಡಿಯೋಸ್ಗಳನ್ನ ಓಡೋ ಥರ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟು, ನಿಮ್ಮ ಒಂದು ಇದು ನನಗೆ ತುಂಬಾ ಮುಖ್ಯ. ಓಕೆನಾ? ಇಷ್ಟು ಹೇಳ್ತಾ ಇವತ್ತಿನ ಒಂದು ಈ ಒಂದು ಲೈವ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಕಮೆಂಟಲ್ಲಿ ಹಾಕಿ. ಯಾಕಂತ ಹೇಳಿದ್ರೆ ನಾನು ತಗೊಂಡಿದ್ದ ನಿರ್ಧಾರ ತಪ್ಪಾ ಸರಿನಾ, ಮತ್ತು ನಾನು ಏನು ಮಾಡಬೇಕಾಗಿತ್ತು, ಬಟ್ ಆ ಪರಿಸ್ಥಿತಿಲಿದ್ದರೆ ನೀವೇನು ಮಾಡ್ತಿದ್ರಿ? ಸೊ ಇದು ನನ್ನ ಒಂದು ಕತೆ, ಇವತ್ತಿನ ಕತೆ. ಈ ಕತೆ ಹೇಗಿತ್ತು ಏನು ಅಂತ ಕಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ಇವತ್ತಿನ ಲೈವ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you so much. ಎಲ್ರಿಗೂ ಧನ್ಯವಾದಗಳು. ಎಲ್ರಿಗೂ ಒಳ್ಳೇದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ರಿಗೂ ಹೋಗಿದ್ದು ಬರ್ತೀನಿ. ನಾಳೆ ಇದೇ ಒಂದು ಯಾವುದಾದ್ರೂ ಒಂದು ಸೇಮ್ ಒಂದು ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. Thank you, ಧನ್ಯವಾದಗಳು.